ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. UN FILTERED Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ನ ಎಲ್ಲರೂ ಕೂಡ ನೋಡ್ತಾ ಇರ್ತೀರಾ. ಟಿಕೆಟ್ ಟು ಫಿನಾಲೆ ವೀಕಲ್ಲಿ ಮೊದಲು ಫೈನಲಿಸ್ಟ್ ಆಗುವಂತಹದ್ದು ಯಾರು ಅನ್ನುವಂತಹ ಕ್ಯೂರಿಯಾಸಿಟಿ ನಿಮಗಿದ್ರೆ ಇವತ್ತಿನ ಈ ಎಪಿಸೋಡ್ನಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ, ಕೇಳಿ. ಸೊ ಲೈವ್ ಆಧಾರದ ಮೇಲೆ ಹೇಳೋದಾದ್ರೆ ಸದ್ಯ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಂಕಗಳನ್ನು ಜಾಸ್ತಿ ಪಡ್ಕೊಂಡಿರುವಂಥದ್ದು ಸಂಗೀತಾ ಶೃಂಗೇರಿ ಇನ್ನೂರ ಎಂಬತ್ತು ಅಂಕಗಳೊಂದಿಗೆ ಲೀಡ್ನಲ್ಲಿದ್ದಾರೆ. ಅವ್ರನ್ನ ಬಿಟ್ಟರೆ ಡ್ರೋನ್ ಪ್ರತಾಪ್ ಇನ್ನೂರ ಅರವತ್ತು ಇದೆ. ಡ್ರೋನ್ ಪ್ರತಾಪ್ನ ಹೊರತುಪಡಿಸಿದ್ರೆ ವರ್ತೂರ್ ಸಂತೋಷ್, ಈ ಮೂವರು ಅಂಕಗಳ ಆಧಾರದ ಮೇಲೆ ಲೀಡಲ್ಲಿರ್ತಾರೆ. ಬಟ್ ಸಂಗೀತಾ ಶೃಂಗೇರಿ ಅವರಿಗೆ ಆಡುವಂತಹ ಅವಕಾಶ ಕೂಡ ಇವತ್ತಿನ ಟಾಸ್ಕ್ನಲ್ಲಿ ಸಿಗುತ್ತೆ. ಬಟ್ ಆ ಒಂದು ಅವಕಾಶವನ್ನು ಕಿತ್ತುಕೊಳ್ಳುವ ಅಧಿಕಾರ ಕೂಡ ಡ್ರೋನ್ ಪ್ರತಾಪ್ಗೆ ಇರುತ್ತೆ. ಸೊ ಡ್ರೋನ್ ಆ ಅವಕಾಶವನ್ನು ಅಂದರೆ ಯಾರು ಆಡಬಾರ್ದು ಅಂತ ಕೇಳಿದಾಗ ತನ್ನ ನೆಚ್ಚಿನ ಪ್ರೀತಿಯ ತನಗೆ ಆಸರೆ ಆಗಿದ್ದಂತಹ ದೀದಿಯ ಹೆಸರನ್ನೇ ತೆಗೆದುಕೊಳ್ತಾರೆ. ಸೊ ಇದು ಹೋಲ್ ಮನೆಗೆ ಶಾಕಿಂಗ್ ಆಗಿರುತ್ತೆ, ಎಲ್ರು ಕೆಲವರಿಗೆ ಖುಷಿ ಆಗಿರುತ್ತೆ, ಕೆಲವರಿಗೆ ಶಾಕಿಂಗ್ ಆಗಿರುತ್ತೆ. ದೀದಿಯನ್ನೇ ಹೊರಗಡೆ ಇಟ್ನಲ್ಲಪ್ಪ ಅಂತ ಕೆಲವರು ಶಾಕಿಂಗ್ ಎಕ್ಸ್ ಎಕ್ಸ್ಪ್ರೆಷನ್ ಅನ್ನು ಕೂಡ ಕೊಟ್ಟಿದ್ದುಂಟು. ಬಟ್ ಇಲ್ಲಿ ವಿಚಾರ ಏನಪ್ಪಾ ಅಂತ ಅಂದರೆ at the end of the day Drone Pratap ಕೂಡ ಆಡೋದಕ್ಕೆ ಹೋಗಿರೋದು, ಅದೊಂದು ಗೇಮು. ಸೊ ಬಿಗ್ ಬಾಸ್ ಗೇಮಲ್ಲಿ ಅವರು ಕೂಡ ಕಪ್ ಗೆಲ್ಲೋದಕ್ಕೆ ಹೋಗಿರೋದು, ರಿಲೇಷನ್ಶಿಪ್ ಮಾಡ್ಕೊಳ್ಳೋಕೆ ಹೋಗಿರೋದಲ್ಲ. ಸೊ ಹಾಗಾಗಿ ಒಂದು ಸ್ಮಾರ್ಟ್ ಡಿಸಿಷನನ್ನು ಡ್ರೋನ್ ತೆಗೆದುಕೊಂಡಿದ್ದಾರೆ ಅನ್ನೋದು ಜನಾಭಿಪ್ರಾಯ. ಯಾಕಂದರೆ ಈ ಟೈಮ್ನಲ್ಲಿ ಅವ್ರು ಅವ್ರಿಗೆ ಬಿಟ್ಕೊಟ್ರೆ ಆಬ್ವಿಯಸ್ಲಿ ಡ್ರೋನ್ ಪ್ರತಾಪ್ ಹಿಂದುಳಿತಾರೆ. ಫೈನಲ್ಗೆ ಹೋಗುವಂತಹ ಅವಕಾಶ ಅವ್ರ ಕೈಯಲ್ಲೇ ಇದ್ದದನ್ನು ಅವರೇ ಏನೋ ಕೈ ಚೆಲ್ಲದಂಗೆ ಆಗುತ್ತೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಸೊ ಡ್ರೋನ್ ಪ್ರತಾಪ್ ತೆಗೆದುಕೊಂಡಿರುವಂತಹ ನಿರ್ಧಾರ ಕರೆಕ್ಟ್ ಆಗಿದೆ ಅನ್ನೋದು ತುಂಬ ಜನರ ಅನಿಸಿಕೆ. ಸೊ ಹಾಗಾಗಿ ಡ್ರೋನ್ ಪ್ರತಾಪ್ ಸಂಗೀತನ ಹೊರಗಡೆ ಇಟ್ಟಿದ್ದು ಕರೆಕ್ಟೇ ಅನ್ನೋದು ಬಹುತೇಕರ ಅಭಿಪ್ರಾಯ. ಬಟ್ ಕಹಾನಿ ಮೇ ಟ್ವಿಸ್ಟ್ ಏನಪ್ಪಾ ಅಂತ ಕೇಳಿದ್ರೆ, ಮೈಕಲ್ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಅಡ್ವಾಂಟೇಜನ್ನು ಕೊಟ್ಟಿದ್ರು. ಆ ಅಡ್ವಾಂಟೇಜ್ ವಿನಯ್ ಗೌಡಗೆ ಸಿಕ್ಕಿತ್ತು. ವಿನಯ್ ಗೌಡ ಆ ಅಡ್ವಾಂಟೇಜನ್ನು ಬಳಕೆ ಮಾಡ್ಕೊಳ್ಬಹುದು ಈ ವಾರ. ಸೊ ಅಡ್ವಾಂಟೇಜ್ ಏನು ಅನ್ನೋದನ್ನ ಬಿಗ್ ಬಾಸ್ ರಿವೀಲ್ ಮಾಡಿಲ್ಲ. ಸದ್ಯ ಲಭ್ಯ ಆಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಈ ಟಾಪ್ ತ್ರೀಯಲ್ಲಿರುವಂತಹ ವರ್ತೂರ್ ಸಂತೋಷ್, ಸಂಗೀತಾ ಶೃಂಗೇರಿ ಹಾಗೆ ಡ್ರೋನ್ ಪ್ರತಾಪ್ ಈ ಮೂವರಲ್ಲಿ ಒಬ್ಬರನ್ನ ವಿನಯ್ ರಿಪ್ಲೇಸ್ ಮಾಡಬೇಕು. ರಿಪ್ಲೇಸ್ ಮಾಡುವಂತಹ ವಿನಯ್ ಅವರ ಜೊತೆ ಫೈಟ್ ಮಾಡಬೇಕು. ಅಂದರೆ ಒಂದು ಟಾಸ್ಕ್ ಇರುತ್ತೆ, ಆ ಟಾಸ್ಕಲ್ಲಿ ಅವರ ಜೊತೆ ಫೈಟ್ ಮಾಡಿ ಮುಂದೆ ಹೋದಂತಹ ಸಂದರ್ಭದಲ್ಲಿ ವಿನಯ್ಗೆ ಟಿಕೆಟ್ ಟು ಫಿನಾಲೆ ನೇರವಾಗಿ ಎಂಟ್ರಿ ಸಿಗುತ್ತೆ ಅನ್ನೋದು ಸದ್ಯ ಲಭ್ಯ ಆಗ್ತಾ ಇರೋ ಇನ್ಫಾರ್ಮೇಷನ್. ಸೊ ಮೂಲಗಳ ಪ್ರಕಾರ ವಿನಯ್ ಆಯ್ಕೆ ಮಾಡಿಕೊಳ್ಳುವಂಥದ್ದು ಡ್ರೋನ್ ಪ್ರತಾಪ್ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ. ಡ್ರೋನ್ನ ರಿಪ್ಲೇಸ್ ಮಾಡಿದ್ರೆ ವಿನಯ್ ಹಾಗೆ ವರ್ತೂರ್ ಸಂತೋಷ್, ಸಂಗೀತ ಈ ಮೂವರ ಮಧ್ಯೆ ಫೈಟ್ ಇರುತ್ತೆ. ಈ ಮೂವರು ಟಾಸ್ಕ್ ಆಡಿ ವಿನಯ್ ಟಿಕೆಟ್ ಟು ಫಿನಾಲೆಯ ಮೊದಲ ಸ್ಪರ್ಧಿಯಾಗಿ ಫೈನಲಿಸ್ಟ್ ಆಗಿ ಎಂಟ್ರಿ ಆಗ್ತಾರೆ ಅನ್ನೋದು ಸದ್ಯ ಲಭ್ಯ ಆಗ್ತಾ ಇರೋ ಇನ್ಫಾರ್ಮೇಷನ್. ಏನೇ ಆಗಲಿ ನಿಮ್ಮ ಅನಿಸಿಕೆ ಏನು? ನಿಮಗೆ ಯಾರಾಗಬೇಕು? ಸಂಗೀತ ಆಗಬೇಕಾ, ಇಲ್ಲ ಡ್ರೋನ್ ಆಗಬೇಕಾ, ಇಲ್ಲ ವರ್ತೂರ್ ಸಂತೋಷ್ ಆಗಬೇಕಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ರತಾಪ್ ದೀದಿಯನ್ನ ಹೊರಗಡೆ ಇಟ್ಟಂಥದ್ದು ಎಷ್ಟು ಸರಿ ಅನ್ನೋದನ್ನು ಕೂಡ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ.